Hello everyone, Puneeth Creation ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಫ್ಯಾನ್ಸಿ ಸ್ಯಾರಿಗೆ ಬೇಬಿ ಟ್ಯಾಸಲ್ಸ್ ಹಾಕಿ ತೋರಿಸ್ತಾ ಇದ್ದೀನಿ. ಕಸ್ಟಮರ್ ಹೇಳಿದರು ಬೇಬಿ ಪಿಂಕಲ್ಲೇ ಬೇಕು ಅಂತ. ಈ ಥರ ಪಿಂಕ್ ಸ್ಯಾರಿ, ಪಿಂಕ್ ಫ್ಲವರ್ ಬಂದಿದೆ ಸ್ಯಾರಿ, ಬ್ಲ್ಯಾಕ್ ಸ್ಯಾರಿಲಿ ನಾನು ಪಿಂಕ್ ಕಲರ್ ಈ ಕಲರ್ ಶೇಡಲ್ಲಿ ಬೇಬಿ ಟ್ಯಾಸಲ್ಸು ಹಾಕಿ ತೋರಿಸ್ತಾ ಇದ್ದೀನಿ. ಹಾಗೆ ತುಂಬ ಹತ್ರನೂ ಬೇಡ, ತುಂಬ ದೂರನೂ ಬೇಡ ಅಂತೇಳಿ one and half inch gap ಇಟ್ಕೊಂಡು ಈ ಥರ ಕ್ರಿಸ್ಟಲ್ ಬೀಡ್ಸ್ನ ದಾರಕ್ಕೆ ಹಾಕ್ಕೊಂಡು ಹೋಗಿದ್ದೀನಿ. ಇದು ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಈ ಥರ ಕುಚ್ಚಾಕಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ತೋರಿಸ್ತೀನಿ. ನಾನಿಲ್ಲಿ ಫಸ್ಟು ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ. ನೀವು ಯಾವ ಥರ ರೌಂಡ್ ಶೇಪ್ ಬೀಡ್ಸ್ ಯಾವುದಾದ್ರೂ ಓಕೆ. ಹಾಗೆ ಸ್ಯಾರಿ ಕಲರು ಪಿಂಕ್ ಫ್ಲವರ್ ಬಂದಿರೋದ್ರಿಂದ ಈ ಥರ ಥ್ರೆಡ್ ತೊಗೊಂಡಿದ್ದೀನಿ. ಬ್ಲ್ಯಾಕ್ ಸೀರೆ ಮೇಲೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು. ಹಾಗೆ ಇಲ್ಲಿ ನಾಟ್ ಹಾಕ್ಕೊಳ್ಳೋಕ್ಕೆ, ಬೀಡ್ಸ್ ಹಾಕ್ಕೊಳ್ಳೋಕ್ಕೆ ಬ್ಲ್ಯಾಕ್ ಕಲರ್ ಇರೋದ್ರಿಂದ black black colour silk thread ತೊಗೊಂಡಿದ್ದೀನಿ. ಹಾಗೆ ಹಾಗೆ ಸಿಲ್ವರ್ ಕಲರ್ ಜರಿ ಇರೋದ್ರಿಂದ ಜರಿ ಥ್ರೆಡ್ ಕೂಡ ಸಿಲ್ವರ್ ತೊಗೊಂಡಿದ್ದೀನಿ ನಾನು. ಹಾಗೆ ನೀಡಲ್ ಬೇಕಾಗುತ್ತೆ, ಬಿಗ್ ಹೋಲ್ ಇರೋ ನೀಡಲ್ಲು, ಎಪ್ಪತ್ತೇಳು ದಾರ ಹಾಕ್ಕೊಳ್ಳೋಕ್ಕೆ ಬಿಗ್ ಹೋಲ್ ಇರೋ ನೀಡಲ್ನ ತೊಗೊಂಡಿದ್ದೀನಿ. ಹಾಗೆ ನಾಟ್ ಹಾಕ್ಕೊಳ್ಳೋಕ್ಕೆ ಒಂದು ಎಮ್ಮಿಂಗ್ ನೀಡಲ್ ಕೂಡ ಬೇಕಾಗುತ್ತೆ. ನಾನು sari full one and half inch gap ಇಟ್ಕೊಂಡು ಹಾಕ್ಕೊಂಡು ಹೋಗಿದ್ದೀನಿ. ಫ್ಯಾನ್ಸಿ ಸ್ಯಾರಿ ಆಗಿರೋದ್ರಿಂದ ತುಂಬ ಹತ್ರನೂ ಹಾಕಿಲ್ಲ ನಾನು, ಒನ್ ಆ್ಯಂಡ್ ಹಾಫ್ ಗ್ಯಾಪ್ ಇಟ್ಬಿಟ್ಟು ಹಾಕ್ಕೊಂಡು ಹೋಗಿದ್ದೀನಿ. ಆಲ್ರೆಡಿ ಸ್ಯಾರಿ ಫುಲ್ ಹಾಕಿದ್ದೀನಿ, ಇಷ್ಟು ಗ್ಯಾಪ್ ಇಟ್ಟಿದ್ದೀನಿ. ಹಾಗೆ ನಾವು ಒಂದು ನಾರ್ಮಲ್ ನೀಡಲ್ಗೆ ಈ ಥರ ಆರೆಳೆ ಸಿಲ್ಕ್ ಥ್ರೆಡ್ನ ಸ್ಯಾರಿ ಕಲರ್ ಸೆರಗ್ ಸೆರಗ್ ಕಲರ್ ಸಿಲ್ಕ್ ಥ್ರೆಡ್ನ ಈ ಥರ ಹಾಕ್ಕೋಬೇಕು. ನಾನು ಆರೆಳೆ ಹಾಕ್ಕೊಂಡಿದ್ದೀನಿ, ಅದು ನಾಟ್ ಹಾಕಿದರೆ ಹನ್ನೆರಡು ಎಳೆ ಆಗುತ್ತೆ.
ಇವಾಗ ಫಸ್ಟು ಒಂದು ಬೀಡ್ಸ್ನ ಈ ಥರ ನೀಡಲ್ಗೆ ಹಾಕ್ಕೊಂಡು ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ವ, ಅಲ್ಲಿ ನೀಡಲ್ನ ಈ ಥರ ಮೇಲೆ ತಗೋಬೇಕು. ಈ ಥರ ತಗೊಂಡು ಈ ಬೀಡ್ಸ್ ಒಳಗಡೆ ಮತ್ತೆ ನೀಡಲ್ನ ಪಾಸ್ ಮಾಡ್ಕೋಬೇಕು. ಈ ಥರ ಹಿಡ್ಕೊಂಡು ಒಂದು ನಾಟ್ ಹಾಕೋಷ್ಟು ಉದ್ದ ಕಟ್ ಮಾಡ್ಕೋಬೇಕು. ಇಲ್ಲಿ ತುಂಬ ಟೈಟಾಗಿ ಕೂಡ ನಾಟ್ ಹಾಕ್ಕೋಬಾರ್ದು, ಬೀಡ್ಸ್ ಹತ್ತಿಗೆ ನಾಟ್ ಹಾಕ್ಕೋಬಾರ್ದು. ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಕೆಳಗಡೆ ಕುಚ್ಚು ಬರೋದ್ರಿಂದ ಸ್ವಲ್ಪ ಲೂಸಾಗಿಯೇ ಹಾಕ್ಕೋಬೇಕು. ಈ ಥರ ಇಲ್ಲಿ ನೀಡಲ್ಸ್ ಹಾಕೋ ಥರ ಗ್ಯಾಪ್ ಇರಬೇಕು.
ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ಈ ಥರ ನೀಡಲ್ಗೆ ಆರೆಳೆ ಸಿಲ್ಕ್ ಥ್ರೆಡ್ ಹಾಕ್ಕೊಂಡಿದ್ದೇವಲ್ಲ, ಆ ನೀಡಲ್ಗೆ ಈ ಥರ ಬೀಡ್ಸ್ ಹಾಕ್ಕೊಂಡು ಮಾರ್ಕ್ ಮಾಡಿದ್ದೀನಲ್ವ, ಅಲ್ಲಿ ಸೀರೆ ಕೆಳಗಡೆಯಿಂದ ಮೇಲೆ ಈ ಥರ ತಗೋಬೇಕು. ಮೇಲೆ ತಗೊಂಡು ಈ ನೀಡಲ್ಸ್ ಬೀಡ್ಸ್ ಒಳಗಡೆ ಮತ್ತೆ ನೀಡಲ್ನ ಈ ಥರ ಪಾಸ್ ಮಾಡ್ಕೋಬೇಕು. ಒಂದು ನಾಟ್ ಹಾಕೋಕ್ಕೆ ಎಷ್ಟು ಉದ್ದ ಬೇಕಾಗುತ್ತೋ ನೋಡಿಕೊಂಡು ಸಿಲ್ಕ್ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ಇಲ್ಲಿ ಒಂದು ಲೂಸಾಗಿ ನಾಟ್ ಹಾಕ್ಕೋಬೇಕು. ಬೀಡ್ಸ್ ಕೆಳಗಡೆ ಬರದೇ ಇರೋ ಥರ ಇಲ್ಲಿ ನಾಟ್ ಹಾಕ್ಕೋಬೇಕು. ಇಷ್ಟು ಗ್ಯಾಪ್ ಇದೆ ಅಲ್ವಾ, ಇದ್ರ ಕೆಳಗಡೆ ಕುಚ್ಚು ಹಾಕ್ಕೋಬೇಕು. ಇವಾಗ ನಾನು ಸ್ಯಾರಿ ಫುಲ್ ಹಾಕ್ಕೊಂಡು ಹೋಗ್ತೀನಿ ಈ ಥರ. ಇದ್ರ ಕೆಳಗಡೆ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸ್ಯಾರಿ ಫುಲ್ ನಾನು ಈ ಥರ ಕುಚ್ಚು ಹಾಕೊಂಬಂದಿದ್ದೀನಿ. ಫಸ್ಟ್ ಸ್ಟೆಪ್ ಈ ಥರ ಹಾಕೊಂಡ್ಮೇಲೆ ಸೆಕೆಂಡ್ ಸ್ಟೆಪ್ಪು ಈ ಥರ ನಾನು ಬೇಬಿ ಪಿಂಕಲ್ಲಿ ಕುಚ್ಚು ಹಾಕೊಂಬಂದಿದ್ದೀನಿ. ನೋಡಿ, ನಾನು ಬಿಗ್ ಗೋಲಿರೋ ನೀಡಲ್ಗೆ ಎಪ್ಪತ್ತೇಳು ಸಿಲ್ಕ್ ಥ್ರೆಡ್ನ ಐರನ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಐರನ್ ಮಾಡ್ಕೊಳ್ಳೋದ್ರಿಂದ ಕುಚ್ಚು ನೀಟಾಗಿ ಬರುತ್ತೆ. ಈಗ ಫಸ್ಟ್ ಒನ್ ಈ ಥರ ತಗೊಂಡು ಇಲ್ಲಿ ನಾಟ್ ಹಾಕಿದ್ದೀನಲ್ವ, ನಾಟಿಂದ ಮೇಲೆ ಬೀಡ್ಸ್ ಕೆಳಗಡೆ ಈ ಥರ ನೀಡಲ್ನ ಪಾಸ್ ಮಾಡ್ಕೋಬೇಕು. ಅಲ್ಲಿ ಸ್ವಲ್ಪ ಲೂಸನ್ನೇ ಹಾಕಿರ್ತೀವಲ್ವ ನಾಟು, ಲೂಸಾಗಿ ಹಾಕ್ಕೊಂಡ್ರೆ ಈ ಥರ ಈಸಿಯಾಗಿ ಪಾಸ್ ಮಾಡ್ಕೋಬೋದು. ನಿಮಗೆ ಕುಚ್ಚು ಯಾವ ಸೈಜಿಗೆ ಉದ್ದ ಬೇಕೋ ನೋಡಿಕೊಂಡು ಹಿಡ್ಕೊಂಡು ನಾಟ್ ಹಾಕ್ಕೋಬೇಕು. ನಾನು ಒನ್ ಇಂಚ್ ಆಗೋವಷ್ಟು ಉದ್ದ ಬಿಟ್ಕೊಂಡಿದ್ದೀನಿ. ಈ ಥರ ಈ ಥರ ಹಿಡ್ಕೊಂಡು ಎಮ್ಮಿಂಗ್ ನೀಡಲ್ಗೆ ಸಿಲ್ವರ್ ಕಲರ್ ಜರಿ ಥ್ರೆಡ್ನ ಹಾಕಿಟ್ಕೊಂಡಿದ್ದೀನಿ ಎರಡೆಳೆ. ಈ ಥರ ನೀಡಲ್ನ ಮುಂದೆಯಿಂದ ಪಾಸ್ ಮಾಡಿಕೊಂಡು ಈ ಥರ ಬೇಬಿ ಕುಚ್ಚಿಗೆ ಹಾಕೋ ಥರ ನಾಟ್ ಹಾಕ್ಕೋಬೇಕು. ನಿಮ್ಗೆ ಯಾವ ಥರ ನಾಟ್ ಹಾಕೊಳ್ಳೋಕೆ ಬರುತ್ತೆ ಆ ಥರ ಹಾಕ್ಕೊಳ್ಳಿ. ಈ ಥರ ತ್ರೀ ಫೋರ್ ನಾಟ್ಸ್ ಹಾಕೋಬೇಕಿಲ್ಲಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ನಾಟ್ ಹಾಕ್ಕೊಂಡ್ಮೇಲೆ ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ಇವಾಗ ಕುಚ್ಚನ್ನ ಕಟ್ ಮಾಡ್ಕೋಬೇಕು. ಬಿಗ್ನರ್ಸ್ ಎಲ್ಲ ಈಸಿಯಾಗಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಕಾಟನ್ ಸೀರೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ನೋಡಿ, ಈ ಥರ ಬಂದಿದೆ. ಸ್ಯಾರಿ ಫುಲ್ ಆಗಿದ್ಮೇಲೆ ಹಾಕಿದ್ಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಇದೊಂದು ಹಾಕ್ಬಿಟ್ಟು ಸ್ಯಾರಿ ಫುಲ್ ಹಾಕಿದ್ದೀನಿ, ತೋರಿಸ್ತೀನಿ. ನಾನು ಸ್ಯಾರಿ ಫುಲ್ಲು ಹಾಕೊಂಡೋಗಿದ್ದೀನಿ, ಈ ಥರ ಬಂದಿದೆ ಡಿಸೈನು.
ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.